ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬುಧವಾರ ರಾತ್ರಿ ಎಂಟು ಗಂಟೆಗೆ ಚಿತ್ರದುರ್ಗ ತಾಲೂಕಿನ ಭರಮಸಾಗರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಿರಿಗೆರೆಯ ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಚಾಮರಾಜನಗರ ಎಸ್ಪಿ ಕವಿತಾ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಮಾಜಿ ಸಚಿವೆ ಉಮಾಶ್ರೀ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರು ಮಾತನಾಡಿದ್ದು ಉಮಾಶ್ರೀ ಅವರ ಕುರಿತು ಮಾತನಾಡಿದ್ದಾರೆ. ಉಮಾಶ್ರೀ ಅವರು ಪಕ್ಷದಲ್ಲಿ ನಟಿಯಾಗಿ ತಾಯಿಯಾಗಿ ನಾನು ನೋಡಿದ್ದೇನೆ. ಬಹಳಷ್ಟು ಅವಮಾನಗಳನ್ನು ದಾಟಿ ಯಶಸ್ಸಿನತ್ತ ಬಂದಿರುವುದು ನೋಡಿದ್ದೇನೆ. ಇನ್ನು ಎಲ್ಲ ಹಂತದಲ್ಲೂ ಅವಮಾನಗಳು ಸಹಜ, ಅವಮಾನಗಳು ಇಲ್ಲದೆ ಬರುವುದಿಲ್ಲ. ಅಕ್ಕ ಮಹಾದೇವಿ ಅವರ ವಚನವನ್ನು ಹೇಳಿದ ನಾಗಲಕ್ಷ್ಮಿ ಚೌಧರಿ ಅವರು ನಿಂದನೆಗಳನ್ನು ಬದಿಗಿಟ್ಟು ಯಾವುದೇ ಮೃಗಗಳು ಬಂದರೂ ಕೂಡ ಎಲ್ಲವನ್ನ ಎದುರಿಸುವ ಶಕ್ತಿ ನಮ್ಮಲ್ಲಿ ಇರಬೇಕು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಿರಿಗೆರೆಯ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ, ಚಾಮರಾಜನಗರ ಎಸ್ಪಿ ಕವಿತಾ, ನಟಿ ಹಾಗೂ ಮಾಜಿ ಸಚಿವೆ ಉಮಾಶ್ರೀ, ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ತನುವರಳಿಯದು ನಮ್ಮನು ಕಾಯುವುದೀ ನೆಲದೊಲವೇ ಚಿನ್ನದ ಮಾತೆ.
ಪಕ್ಷದಲ್ಲೂ ನೋಡಿದ್ದೀನಿ, ತಾಯಿಯಾಗೂ ನೋಡಿದ್ದೀನಿ, ನಟಿಯಾಗಿ ನೋಡಿದ್ದೀನಿ. ಬಹಳಷ್ಟು ಅವಮಾನಗಳನ್ನ ಹೊತ್ತಿ ಇವತ್ತು ಯಶಸ್ಸಿನತ್ತ ಬಂದಿರೋದು. ಎಲ್ಲ ಹೆಣ್ಮಕ್ಳು ಅಷ್ಟೇನೆ, ಎಲ್ಲ ಹಂತದಲ್ಲಿ ಅವಮಾನಗಳು ಸಹಜ, ಯಾರಿಗೂ ಅವಮಾನಗಳಿಲ್ಲದೆ ಬರೋದಿಲ್ಲ. ಅಕ್ಕ ಮಹಾದೇವಿಯವರು ವಚನ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಬೆಟ್ಟದ ಮೇಲೊಂದು ಮೃಗಗಳಿಗೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೇನಯ್ಯ, ಸಮುದ್ರದ ತೀರದಲ್ಲಿ ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದರೇನಯ್ಯ, ಸಂತೆಯಲ್ಲಿ ಮನೆ ಮಾಡಿ ಶಬ್ದಗಳಿಗೆ ಅಂಜಿದರೇನಯ್ಯ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ. ಸ್ತುತಿ ನಿಂದನೆಗಳೇ ಬಂದಾಗ ಸಮಾನತೆ ಚಿತ್ತೆಯಿಂದ ಚಿತ್ತದಿಂದ ನಾವು ಎಲ್ಲವನ್ನು ಒಂದೇ ತರ ತಗೋಬೇಕು ಚನ್ನಮಲ್ಲಿಕಾರ್ಜುನ ಅಂತ. ಅಂದ್ರೆ ಅದ್ರ ಅರ್ಥ ಏನು? ನಾವು ಹೆಣ್ಣಾಗಿ ಹುಟ್ಟಿರೋದೇ ನಿಜ. ಯಾವುದೇ ಮೃಗಗಳು ಬರ್ಲಿ, ಅದು ಹುಲಿ ಬರ್ಲಿ, ನಾಯಿ ಬರ್ಲಿ, ನರಿ ಬರ್ಲಿ, ಹಾವು ಬರ್ಲಿ, ಎಲ್ಲರನ್ನು ಎದುರಿಸೋ ಎಲ್ಲರನ್ನು ಎದುರಿಸೋ ಶಕ್ತಿ ಇರಬೇಕು.